ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನ.
ಹೆಂಡ ಕುಡುಕ ರತ್ನ ನನ್ನ ಮಾಸ್ತ್ರು, ಹೆಂಡ ಕುಡಿಯ ಬ್ಯಾಡ ಅಂತ ಅಂದ್ರು. ಹೆಂಡ ಮುಟ್ಟಲ್ಲ, ಹೆಂಡ್ತೀನ್ ಬಿಡಲ್ಲ, ದೇಸಿ ಸಾರಾಯಿ.
ಶಂಕರ್, ಏ ಶಂಕರ್, ನೀನಾಗ್ ನೀನೇ ಬಂದು ನನ್ನ ತಂಗಿ ಕೊಳ್ಳಗೆ ತಾಳಿ ಕಟ್ಟಿದ್ರೆ ಸರಿ, ಇಲ್ಲ ಅಂದ್ರೆ ನಾನೇನ್ ಮಾಡ್ತೀನೋ ನನ್ಗೆ ಗೊತ್ತಿಲ್ಲ. ನೋಡು, ಈ ಧರ್ಮಣ್ಣ ಒಂದ್ ಮುಖ ನೋಡಿದ್ಯಾ, ಇನ್ನೊಂದ್ ಮುಖ ನೋಡಿಲ್ಲ. ಹುಷಾರ್.
ಏ ದೇವೇಂದ್ರ, ನೀನು ಹೋಗು ಅಂದಕ್ಷಣ ಹೋಗೋದಕ್ಕೆ ನಾನೇನು ನೀನು ಅನ್ನ ಹಾಕಿ ಸಾಕಿದ ನಾಯಿಯಲ್ಲ. ನಿಮ್ಮಂತ ಮದವೇರಿ ಆರ್ಭಟಿಸುವ ಸಿಂಹಗಳಿಗೆ ಬಲೆ ಬೀಸುವ ಬೇಟೆಗಾರ.
ಶಂಕರ್, ನನ್ನ ತಂಗಿಯ ಬಾಳೆಂಬ ಬಳ್ಳಿಯ ಚುಗುರನ್ನೇ ಚುಟ್ಟಾಕಿದೆಯಲ್ಲ, ಬಿಡಲ್ವಾ ಪಾಪಿ, ನೀನ್ ಬಿಡಲ್ಲ. ಶಂಕರ್, ಇದೇ ಮಚ್ಚಿನಿಂದ ನಿನ್ನ ತುಂಡು ತುಂಡ ಕತ್ತರಿಸಿ ನಾಯಿ ನರಿಗಾಕಿಲ್ಲ. ನಾನ್ ನಮ್ಮ ಅಪ್ಪನ ಮಗ ಅಸಾಧ್ಯ ಅಲ್ಲ ಕಣೋ. ಧರ್ಮ, ಏ ಧರ್ಮಣ್ಣ, ನಿನ್ ಧರ್ಮನ ಮೆಟ್ಟಿಂತ ನಿನ್ ಧರ್ಮ ನನ್ ಪದ ಸೇರ್ತು, ನಿನ್ ಧರ್ಮ ನನ್ ಪದ ಸೇರ್ತು.
ಧರ್ಮ, ಹೇ ಧರ್ಮಣ್ಣ, ನಾನೊಬ್ಳು ಶೀಲಭಂಗ ಮಾಡ್ದೆ ಅಂತ ತುಂಬಿದ ಸಭೆಯಲ್ಲಿ ನನಗೆ ಅವಮಾನ ಮಾಡಿ ಕಟ್ಟಾಕಿ ಚೌಟಿ ಏಟ್ ಹಾಕ್ಸಿದ್ಯಲ್ಲ, ಅದನ್ ಮರ್ತಿಲ್ಲ ಮರ್ತಿಲ್ಲ ಕಣೋ. ಒಂದಲ್ಲ ಒಂದ್ ದಿವಸ ನಿನ್ ಮನೆ ಸಂಸಾರನೇ ನಾಶ ಮಾಡ್ಲಿಲ್ಲ ನಾನ್ ನಮ್ಮಪ್ಪನ ಮಗ ದೇವೇಂದ್ರನೇ ಅಲ್ಲ. It is my challenge.
ಹಾವ್ಗೆ ಅಲ್ಲಲ್ ವಿಷ, ಚೇಳ್ಗೆ ಕೊಂಡಿಲ್ ವಿಷ, ಬಟ್ ಈ ಪ್ರಕಾಶನ್ಗೆ ನರ ನಾಡಿಯಲ್ ವಿಷ. That is Prakash.
ಎಣ್ಣೆ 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 ಎಣ್ಣೆ, ಹುಚ್ಚೆಳ್ಳೆಣ್ಣೆ, ಸಾಸಿವೆ ಎಣ್ಣೆ, ಕೈ ಎಣ್ಣೆ, ಕೊಬ್ಬರಿ ಎಣ್ಣೆ. ಬಂದ್ರವ್ವ ಬನ್ನಿ, ಬಂದ್ರಕ್ಕ ಬನ್ನಿ. ಹಬ್ಬ ಹುಣ್ಣಿಮೆಗಳಲ್ಲಿ ತಿಂಡಿ ಬೇಸಕ್ಕೆ ಸೂಪರ್ ಎಣ್ಣೆ. ಬಂದ್ರಕ್ಕ ಬನ್ನಿ, ಬೇಗ ಬೇಗ ಬಂದ್ರಕ್ಕ, ತೀರಾಯ್ತದೆ, ಬೇಗ ಬೇಗ ಬಂದ್ರಕ್ಕ. ಎಣ್ಣೆ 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 ಎಣ್ಣೆ, ಹುಚ್ಚೆಳ್ಳೆಣ್ಣೆ, ಕೈ ಎಣ್ಣೆ, ಸಾಸಿವೆ ಎಣ್ಣೆ. ಬಂದ್ರಕ್ಕ ಬನ್ನಿ, ಬಂದ್ರವ್ವ ಬನ್ನಿ, ಬೇಗ ಬೇಗ ಬಂದ್ರಕ್ಕ.
ಏ ರತ್ನ, ನಿಂತ್ಕೊಳ್ಳಮ್ಮೆ. ಬಡ್ಡಿ ಬಂಗಾರಪ್ಪ ಅಂದ್ರೆ ಏನ್ ತಿಳ್ಕೊಂಡಿದ್ದಿ? ರೊಕ್ಕ ಕೊಟ್ಬಿಟ್ಟು ಮುಂದಕ್ಕೆ ಹೋಗಮ್ಮೆ.
ಏ ರತ್ನ, ನಿಂತ್ಕೊಳ್ಳೆ, ಬಾರೇ ಇಲ್ಲಿ, ಬಾರೇ ಇಲ್ಲಿ. ನಮ್ಮ ಅಪ್ಪನಿಗೆ ನನ್ನ ಒಬ್ಬನೇ ಮಗ ಕಣೆ. ನಮ್ಮಪ್ಪ ಬೇಜಾನ್ ಆಸ್ತಿ ಸಂಪಾದನೆ ಮಾಡಿಟ್ಟವನೆ. ನೀನ್ ನನ್ನ ಮದುವೆ ಆದ್ರೆ ನೀನೇ ರಾಣಿ, ನಾನೇ ರಾಜ. ಏನಂತೀಯ ನನ್ನ ಡಾರ್ಲಿಂಗ್?
ಯಾರಿವಳು ಯಾರಿವಳು ಸೂಜಿ ಮಲ್ಲಿ ಕಣ್ಣವಳು, ರಾಮನಳ್ಳಿ ತೋಟದಲ್ಲಿ ಕಮ್ಮನೆಂದು ಅರಳಿದಳು. ಮಾತಿನಲ್ಲಿ ಹೇಳಿದರೆ ತಾಳಕ್ಕೆ ಸಿಗದು, ಹಾಡಲಿ ಕೇಳು ಅಂದದ ಸಾಲು. ಮಾತಿನಲ್ಲಿ ಹೇಳಿದರೆ ತಾಳಕ್ಕೆ ಸಿಗದು, ಹಾಡಲಿ ಕೇಳು ಅಂದದ ಸಾಲು. ಯಾರಿವಳು ಯಾರಿವಳು ಸೂಜಿ ಮಲ್ಲಿ ಕಣ್ಣವಳು.
ಆಯ್ತಲ್ಲ ಕಡೆ, ಆಯ್ತಲ್ಲ ಕಡೆ. ಬಾರೆ ಬಾರೆ. ಜಲ ಜಲ ಜಲಜಾಕ್ಷಿ ಮಿನ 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 ಮೀನಾಕ್ಷಿ ಕಮ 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 ಕಮಲಾಕ್ಷಿ ಪಟ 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 ಪಂಚರಂಗಿ ಬಾರೆ ಐತಲ ಕಡಿ ಬಾರೆ. ಹೇ ಜಲ ಜಲ ಜಲಜಾಕ್ಷಿ ಮಿನ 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 ಮೀನಾಕ್ಷಿ ಕಮ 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 ಕಮಲಾಕ್ಷಿ ಪಟ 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 ಪಂಚರಂಗಿ ಬಾರೆ ಐತಲ ಕಡಿ ಬಾರೆ.
ಆಲಕ್ಕ ಗುಮ್ಮ ವಾಯ್ಗ ಊಸುಮ್ಮ ಊಟ ಹಾಕುಮ್ಮ ಕಟ್ಟಿಗೋ ಕಟ್ಟಿಗೋ.
ಹಾರನ್ ಕಟ್ಸುಮ ಹಾಡ್ನ ಹಟ್ಸುಮ ಡೌಲು ತೋರ್ಸುಮ ಯಮ ಯಮ ಬುಲಾಟುಮ.